Hi friends, welcome back to ShoNa Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತು ಗೌರಿ ಗಣೇಶ ಹಬ್ಬಕ್ಕೆ ಶಂಕರಪೊಳೆ ಮಾಡೋಣ ಅಂತ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡಿ ಲೈಕ್ ಮತ್ತು ಕಾಮೆಂಟ್ಸ್ ಕೊಡೋದು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ನಾನು ಮೊದಲಿಗೆ ಅರ್ಧ ಕೆಜಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅರ್ಧ ಕೆಜಿ ಮೈದಾ ಹಿಟ್ಟು ಅಂದರೆ ಒಂದು 4 ಕಪ್ಸ್ ಆಗುತ್ತೆ ನೋಡಿ. ಯಾವ ಥರ ಇದೆ ಮೈದಾ ಹಿಟ್ಟು ತೊಗೊಂಡಿದ್ದೀನಿ ಫಸ್ಟು. ಇದನ್ನು ನಾವು ದಿಢೀರಂತ ಮಾಡ್ಕೋಬೋದು, ತುಂಬ ಟೈಮ್ ಏನು ಬೇಕಾಗುವುದಿಲ್ಲ. ಕೇವಲ 10 ನಿಮಿಷದಲ್ಲೇ ನಾವು ಈಸಿಯಾಗಿ ಮಾಡ್ಕೋಬೋದು. ಮತ್ತು ಮನೆಯಲ್ಲೇ ದಿಢೀರಂತ ಮಕ್ಕಳಿಗೆ ಕೂಡ ಮಾಡಿಕೊಡ್ಬೋದು. ನಾನು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಅದನ್ನು ನಾನು ತುಪ್ಪನ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ, ಯಾಕಂದರೆ ತುಪ್ಪದ ಫ್ಲೇವರ್ ಶಂಕರಪಾಳೆಯಲ್ಲಿ ಬರ್ತಾಯಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ ಮತ್ತು ಕ್ರಿಸ್ಪಿಯಾಗಿ ಬರುತ್ತೆ. ನಾವು ತುಪ್ಪದ ಬದಲು ತುಪ್ಪ ಇಲ್ಲ ಅಂದರೆ ಎಣ್ಣೆ ಕೂಡ ಯೂಸ್ ಮಾಡ್ಕೋಬೋದು, ಎಣ್ಣೆ ಇಲ್ಲ ಅಂದರೆ ಬೆಣ್ಣೆ ಕೂಡ ಯೂಸ್ ಮಾಡ್ಕೋಬೋದು. ನಮ್ಗೆ ಯಾವ್ದು ಅವೈಲೇಬಲ್ ಇರುತ್ತೆ ಅದನ್ನು ನಾವು ಯೂಸ್ ಮಾಡ್ಕೋಬೋದು. ನೋಡಿ, ನಾನು ತುಪ್ಪ ಎಷ್ಟು ಜಾಸ್ತಿ ಹಾಕ್ತಾಯಿದ್ದೀನಿ. ತುಪ್ಪ ಎಷ್ಟು ಹಾಕ್ತೀವೋ ಅಷ್ಟು ಫ್ಲೇವರ್ ಚೆನ್ನಾಗಿ ಬರುತ್ತೆ. ನಾನು ಇದು ಹಿಟ್ಟು ಕಲಿಸ್ಕೊಳ್ಳಿಕ್ಕೆ ನೀರು ಹಾಕೋದಿಲ್ಲ. ನೀರು ಹಾಕೋ ಬದಲು ನಾನು ಸ್ವಲ್ಪ ಹಾಲು ಹಾಕೋತೀನಿ. ಹಾಲು ಹಾಕಿದರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೇಮು ಬೇಕ್ರಿ ಸ್ಟೈಲಲ್ಲಿ ಶಂಕರಪೊಳೆ ಬರುತ್ತೆ. ಯಾವ ಥರ ಬೇಕ್ರಿಲಿ ದಪ್ಪ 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 ಗಟ್ಟಿಯಾಗಿ ಶಂಕರಪೊಳೆ ಲೇಯರ್ಸ್ ಲೇಯರ್ಸ್ ಪದರ ಪದರ ಹೇಗಿರುತ್ತಲ್ಲ ಅದೇ ಥರ ಬರುತ್ತೆ ಶಂಕರಪೊಳೆ. ಅದಕ್ಕೆ ನಾನು ಹಾಲಿಗೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ಶಂಕರಪೊಳೆ ಸ್ವೀಟಾಗಿದ್ದರೆ ಸ್ವಲ್ಪ ಚೆನ್ನಾಗಿರುತ್ತೆ, ತುಂಬ ಸಪ್ಪೆ ಇದ್ದರೆ ಚೆನ್ನಾಗಿರಲ್ಲ. ಸ್ವಲ್ಪ ಸ್ವೀಟ್ ಸ್ವೀಟ್ ಆಗಿದ್ದರೆ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಸಕ್ಕರೆಗೆ ಮತ್ತು ನೀರು, ಸಕ್ಕರೆ ಮತ್ತು ಸ್ವಲ್ಪ ಹಾಲು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅದಕ್ಕೆ ನೀರು ಹಾಕ್ಕೊಂಡಿದ್ದೀನಿ, ಎಲ್ಲ ಫುಲ್ ಹಾಲಲ್ಲ, ಗಟ್ಟಿ ಹಾಲು ತೊಗೊಂಡಿಲ್ಲ, ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ಅಷ್ಟೇ. ನಮಗೆ ಹಿಟ್ಟು ಕಲಸ್ಲಿಕ್ಕೆ ಎಷ್ಟು ಬೇಕಲ್ಲ ಅಷ್ಟೇ ಹಾಕ್ಕೊಂಡಿದ್ದೀನಿ, ಜಾಸ್ತಿ ನೀರು ಮತ್ತು ಆ್ಯಡ್ ಮಾಡ್ಕೊಂಡಿಲ್ಲ. ನೋಡಿ, ಈಗ ಅದನ್ನು ಹಾಕ್ಕೊಂಡಿದ್ದೀನಿ. ಸಕ್ಕರೆ ಅದರಲ್ಲಿ ಸ್ವಲ್ಪ ಕರಗಿದ್ರೆ ಸಾಕು ಅಷ್ಟೇ. ಸಕ್ಕರೆ ನಾವು ಪಾಕ ಏನು ಮಾಡ್ಕೊಳ್ಳೋದು ಬೇಕಾಗಿಲ್ಲ, ಸಕ್ಕರೆ ಹಾಲಲ್ಲಿ ಕರಸ್ಕೊಂಡ್ರೆ ನಾನು
ನೋಡಿ, ಇವಾಗ ಮೈದಾ ಕಲಿಸ್ಕೊಳ್ತಾ ಇದ್ದೀನಿ. ಹೇಗೆ ತುಪ್ಪ ಹಾಕ್ಕೊಂಡಿದ್ನಲ್ಲ, ಅದು ತುಂಬ ಚೆನ್ನಾಗಿ ಬರ್ತಾ ಇದೆ. ಬರೀ ತುಪ್ಪ ಹಾಕ್ಕೊಂಡಕ್ಕೆ ಈ ಥರ ಬರ್ತಾ ಇದೆ. ಇವಾಗ ನಾನು ಮಿಕ್ಸ್ ಮಾಡ್ಕೋತೀನಿ. ಹಾಲು ಮತ್ತು ಸಕ್ಕರೆ ಎರಡನ್ನೂ ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಮಿಕ್ಸ್ ಮಾಡ್ಕೋತೀನಿ ಕಲಿಸ್ಲಿಕ್ಕೆ. ನೋಡಿ ಯಾವ ಥರ ಮಿಕ್ಸ್ ಮಾಡ್ಕೋತೀನಿ ಅಂತ. ನನಗೆ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಈಸಿಯಾಗಿ ಮಾಡ್ಬೋದು ಈ ರೆಸಿಪಿ, ಅಷ್ಟೊಂದೇನು ಕಷ್ಟ ಏನಿಲ್ಲ, ತುಂಬ ಬೇಗ ಆಗುತ್ತೆ ಮತ್ತು ದಿಢೀರಂತ ನಾವು ಮಾಡ್ಕೋಬೋದು ಮನೆಯಲ್ಲಿಯೇ. ನೋಡಿ, ಇದು ಯಾವ ಥರ ಬೇಕ್ರಿ ಸ್ಟೈಲಲ್ಲಿ ಬರುತ್ತಲ್ಲ ಶಂಕರಪೊಳೆ, ನಾವು ಅಂಗಡಿಯಿಂದ ತರ್ತೀವಲ್ಲ ಬೇಕ್ರಿಯಿಂದ, ಎಷ್ಟು ಚೆನ್ನಾಗಿ ದಪ್ಪ ದಪ್ಪ ಕ್ರಿಸ್ಪಿಯಾಗಿರುತ್ತೆ, ಅದೇ ಥರ ಮಾಡ್ಕೋಬೇಕು. ನೋಡಿ, ಹಿಟ್ಟು ಕಲಸಾಯಿತು. ಈಗ ಈ ಥರ ಕಲಸಿ ಇಟ್ಕೊಂಡಿದ್ದೀನಿ ಹಿಟ್ಟ, ಎಷ್ಟು ಸ್ಮೂತಾಗಿ ಬಂದಿದೆ ನೋಡಿ ಹಿಟ್ಟು. ತುಂಬ ಚಪಾತಿ ಹಿಟ್ಟಿನ ಹದಕ್ಕೆ ಬಂದರೆ ಸಾಕಾಗುತ್ತೆ ನಮಗೆ. ನೋಡಿ, ಈ ಥರ ಕಲಸಿ ಒಂದು 10 ನಿಮಿಷ ಇಟ್ಕೊಂಡ್ರೆ ಸಾಕು.
ನಮಗೆ ಹಿಟ್ಟು ಇನ್ನೂ ಸ್ಮೂತಾಗಿ ಬರುತ್ತೆ. ಒಂದು 10 ನಿಮಿಷ ಆದಮೇಲೆ ನಾವು ಅದನ್ನು ದಪ್ಪ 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 ಲಟ್ಟಿಸ್ಕೋಬೇಕಾಗುತ್ತೆ. ತುಂಬ ತೆಳ್ಳಗೆ ಚಪಾತಿ ಥರ ತೆಳ್ಳಗೆ ಲಟ್ಟಿಸಿದರೆ ಶಂಕರಪೊಳೆ ತುಂಬ ತೆಳ್ಳಗೆ ಬರುತ್ತೆ, ಅದು ಅಷ್ಟೊಂದು ಕ್ರಿಸ್ಪಿ ಅನಿಸೋದಿಲ್ಲ. ಈಗ ನಾವು ದಪ್ಪ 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 ಲಟ್ಟಿಸ್ಕೋಬೇಕಾಗುತ್ತೆ. ನೋಡಿ, ಈ ಥರ 10 ನಿಮಿಷ ಬಿಟ್ಟು ನಾನು ಇಡ್ತೀನಿ. ನೋಡಿ, ಈಗ 10 ನಿಮಿಷ ಆಯಿತು. ನೋಡಿ ಯಾವ ಥರ ಆಗಿದೆ ಅಂತ. ಈಗ ಈ ಥರ ದಪ್ಪ ದಪ್ಪ ಉಂಡೆ ಮಾಡಿಕೊಂಡು ಈ ಥರ ಚಪಾತಿ ಹಿಟ್ಟಿನ ಥರ ಕಲಿಸ್ಕೋಬೇಕಾಗುತ್ತೆ. ಕಲಿಸ್ಕೊಂಡು ನೀಟಾಗಿ ಲಟ್ಟಿಸ್ಕೊಂಡು ಅದನ್ನು ದಪ್ಪ ದಪ್ಪ ಕಟ್ ಮಾಡ್ಕೋತೀನಿ. ನೋಡಿ ಯಾವ ಥರ ಅಂತ. ನೋಡಿ ಯಾವ ಥರ ಕಟ್ ಮಾಡ್ಕೊಂಡಿದ್ದೀನಿ. ಶಂಕರಪಾಳೆ ಚೌಕಾಕಾರದಲ್ಲಿ ಕಟ್ ಮಾಡ್ಕೊಂಡಿದ್ದೀನಲ್ಲ, ಇನ್ನೂ ಸ್ವಲ್ಪ ಲಟ್ಟಿಸೋದು ಮತ್ತೆ ಇದೆ. ಈಗ ಎಷ್ಟು ಲಟ್ಟಿಸ್ಕೊಂಡಿದ್ದೀನಲ್ಲ ಅದನ್ನು ನಾನು ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆಯಲ್ಲಿ ಬೇಯಿಸ್ಕೋತೀನಿ. ನೋಡಿ ಯಾವ ಥರ ಎಣ್ಣೆ ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ.
ನಾವು ಹಬ್ಬ ಹರಿದಿನ
ಎಲ್ಲ ಇರುತ್ತಲ್ಲ, ಆವಾಗ ಈ ಥರ ಐಟಮ್ಸ್ನ ಮೊದಲೇ ಮಾಡಿ ಇಟ್ಕೊಂಡ್ರೆ ನಮಗೆ ಹಬ್ಬದಲ್ಲಿ ಈಸಿ ಆಗುತ್ತೆ. ನಾವು ಹಬ್ಬದಲ್ಲಿ ತುಂಬ ಕೆಲಸದಲ್ಲಿ ಬ್ಯುಸಿಯಾಗಿರ್ತೀವಲ್ವ, ಅದಕ್ಕೆ ಈ ಥರ ಮೊದಲೇ ಮಾಡಿ ಇಟ್ಕೋಬೋದು ತಿಂಡಿನೆಲ್ಲ. ಶಂಕರಪಾಳೆ, ಚಕ್ಕುಲಿ, ಕೋಡ್ಬಳೆ, ನಿಪ್ಪಟ್ಟು ಎಲ್ಲ ಈ ಥರ ನಾವು ಮಾಡಿಟ್ಕೊಂಡ್ರೆ ನಮ್ಗೆ ಹಬ್ಬದಲ್ಲಿ ತುಂಬ ಈಸಿಯಾಗಿರುತ್ತೆ. ಹಬ್ಬದಲ್ಲಿ ಕೆಲಸ ತುಂಬ ಇರುತ್ತಲ್ಲ, ಆವಾಗ ನಮಗೆ ಈ ಥರ ಮಾಡಿಟ್ಕೊಂಡ್ರೆ ತುಂಬ ಸುಲಭ ಆಗುತ್ತೆ. ನೋಡಿ ಯಾವ ಥರ ಎಣ್ಣೆಲಿ ಬೇಯಿಸ್ತಾ ಇದ್ದೀನಿ. ಎಲ್ಲ ಎಣ್ಣೆಗೆ ಹಾಕಿದ ತಕ್ಷಣ ಸಪ್ರೇಟ್ ಸಪ್ರೇಟ್ ಆಯಿತು. ಅದು ತುಂಬ ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊ ಬೇಯಿಸ್ಕೋಬೇಕು. ತುಂಬ ಎಣ್ಣೆಲ್ಲೇ ಇದ್ದರೆ ಮೇಲ್ಗಡೆ ಬೆಂದೋಗುತ್ತೆ, ಬಿಟ್ಟರೆ ಒಳಗಡೆ ಏನೂ ಬೇಯೋದಿಲ್ಲ. ಹಾಗಾಗಿ ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಯಾವ ಥರ ಅಂದರೆ brownish colour, golden brownish colour ಬರಬೇಕು. ಯಾವ ಥರ ಬೇಕ್ರಿಯಲ್ಲಿ ಸಿಗುತ್ತಲ್ಲ ನಮ್ಗೆ ಅದೇ ಥರ ಕಲರ್ ಬರುತ್ತೆ, ಅಷ್ಟೇ ಚೆನ್ನಾಗಿ ಬರುತ್ತೆ. ನೋಡಿ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ ತುಂಬ ಚೆನ್ನಾಗಿ ಬೇಯ್ತಾ ಇದೆ ಇವಾಗ. ಆಯಿತು, ಈಗ ಬೆಂದ ತಕ್ಷಣ ನಾನು ನೋಡಿ ತೋರಿಸ್ತೀನಿ. ನೋಡಿ ಯಾವ ಥರ ಕಲರ್ ಚೆನ್ನಾಗಿ ಬಂದಿದೆ ಅಂತ. ನೋಡಿ ಫ್ರೆಂಡ್ಸ್, ನೀವು ಕೂಡ ಇದೇ ಥರ ಶಂಕರಪೊಳೆ ಮಾಡ್ತೀರಾ ಅಥವಾ ಬೇರೆ ಯಾವ ಫೈನಲಿ ಶಂಕರಪೊಳೆ ರೆಡಿ ಆಯಿತು. ನೋಡಿ ಯಾವ ಥರ ಶಂಕರಪೊಳೆ ಎಷ್ಟು ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗಿ ಬ್ರೌನಿಷ್ ಗೋಲ್ಡ್ ಕಲರಲ್ಲಿ ಬಂದಿದೆ, ಸೇಮ್ ಬೇಕರಿ ಸ್ಟೈಲಲ್ಲೇ ಬಂದಿದೆ ಶಂಕರಪೊಳೆ. ನಾವು ಇದನ್ನು ತೆಗೆದು ಒಂದು ಪೇಪರಲ್ಲಿ ಹಾಕಿ ಇಟ್ಬಿಟ್ರೆ ಇದರಲ್ಲಿ ಎಣ್ಣೆ ಕೂಡ ಎಲ್ಲ ಹಿಡಿದುಕೊಳ್ಬಿಡುತ್ತೆ, ಎಣ್ಣೆ ಜಿಡ್ಡೆಲ್ಲ ಶಂಕರಪೊಳೆಯಿಂದ ಹೋಗುತ್ತೆ. ನೋಡಿ ಎಷ್ಟೊಂದು ಎಣ್ಣೆ ಅಂಶ ಎಲ್ಲ ಪೇಪರಲ್ಲೇ ಇದೆ. ನಾವು ಇದನ್ನು ತೆಗೆದು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಗೆ ಕಲೆಕ್ಟ್ ಮಾಡಿ ಇಟ್ಕೋಬೋದು, ಎಷ್ಟು ದಿನ ಬೇಕಾದರೂ ಯೂಸ್ ಮಾಡ್ಕೋಬೋದು. ಫ್ರೆಂಡ್ಸ್, thank you ನಮ್ಮ ವಿಡಿಯೋನ ನೋಡ್ತಾ ಇರೋದಕ್ಕೆ thank you, ಧನ್ಯವಾದಗಳು. ಇದೇ ಥರ ನಮ್ಮ ವಿಡಿಯೋನ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರಿಗೂ thank you, ಧನ್ಯವಾದಗಳು ಫ್ರೆಂಡ್ಸ್.